Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ತಿಳಿಸ್ಕೊಡ್ತೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ, ಯಾಕೆಂದರೆ ಸ್ವಲ್ಪ ರಿಕ್ವೈರ್ಮೆಂಟು ನೀವು ತಿಳ್ಕೊಂಡಂಗಾಗುತ್ತೆ, ಇಲ್ಲ ನೀವು ಬೇಕಾದ್ರೆ ಓದ್ಕೋಬೋದು ರಿಕ್ವೈರ್ಮೆಂಟ್ನ. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಮತ್ತು ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ, ಯಾರ್ಯಾರು ಎಲಿಜಿಬಲ್ ಇದ್ದೀರಾ, ಎಲ್ಲರೂ ಅಪ್ಲೈ ಮಾಡ್ಕೊಳ್ಳಿ ರೋಲ್ಗೆ. ಸೊ ಫಸ್ಟ್ ಕಂಪ್ನಿ ಬಂದ್ಬಿಟ್ಟು Accenture ಅವರು. ನೋಡಿ, ಇವರು ಇಲ್ಲಿ ಸೇಲ್ಸ್ ಆಪರೇಷನ್ ಅಸೋಸಿಯೇಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇಲ್ಲಿ zero to two year of experience ಕೇಳಿದ್ದಾರೆ. ಇದು ಹೈಯರ್ ಮಾಡ್ತಾ ಇರೋದು ಬಂದು ಬ್ಯಾಂಗ್ಳೂರ್ ಲೊಕೇಶನ್ಗೆ, ಬಟ್ ಇದು ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಇದು ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಇಲ್ಲಿ ಸ್ಕಿಲ್ಸ್ ರಿಕ್ವೈರ್ಡ್ ನೋಡೋದಾದ್ರೆ ಸೇಲ್ಸ್ ಆಪರೇಷನ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇಲ್ಲಿ ಎನಿ ಗ್ರ್ಯಾಜುಯೇಟ್ ಕೂಡ ಅಪ್ಲೈ ಮಾಡ್ಬೋದು. Year of experience zero to two ಕೇಳಿದ್ದಾರೆ. ಇಲ್ಲಿ ಒನ್ ಟು ತ್ರೀ ಇಯರ್ಸ್ ಇರೋರು ಅಪ್ಲೈ ಮಾಡ್ಬೋದು. ಇವನ್ ಫ್ರೆಷರ್ಸ್ ಮತ್ತು ಎಕ್ಸ್ಪೀರಿಯನ್ಸ್ ಇರೋರು ಇಬ್ಬರು ಕೂಡ ಅಪ್ಲೈ ಮಾಡ್ಕೋಬೋದು. ಸೊ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ಅವ್ರ ಕಂಪ್ನಿ ಬಗ್ಗೆ ಹೇಳಿದ್ದಾರೆ. ಸೊ Accenture ಯಾರಿಗೂ ಗೊತ್ತಿರಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ಇಲ್ಲಿ ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ, ಇವರು what are we looking for knowledge and skills ನೋಡೋದಾದರೆ, strong oral and written communication skills, ಇಂಗ್ಲೀಷಲ್ಲಿ ಚೆನ್ನಾಗಿ ಮಾತಾಡೋಕ್ಕೆ ಬರೆಯೋಕ್ಕೆ ಬರೋರನ್ನ ನೋಡ್ತಿದ್ದೀವಿ. This role require confident communicator and team player with a robust interne interpersonal skills, can do attitude ಅಂತಂದರೆ ತುಂಬ ಒಳ್ಳೆ ಕಮ್ಯುನಿಕೇಟರ್ ಆಗಿರಬೇಕು, ಗುಡ್ ಆ್ಯಟಿಟ್ಯೂಡ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ability to work virtually with a diverse individual ಅಂತ ಅಂದರೆ ಇದು ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಸೊ ನಾವು ಬೇರೆ ಬೇರೆ ಅಂತಂದರೆ ಬೇರೆ ಬೇರೆ ಕಂಟ್ರೀಲಿ ಇರ್ತಾರೆ, ಇಲ್ಲ ಬೇರೆ ಬೇರೆ ಸ್ಟೇಟಲ್ಲಿ ಪೀಪಲ್ ಜೊತೆ ವರ್ಚುವಲಿಯಾಗಿ ವರ್ಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಗುಡ್ ಆರ್ಗನೈಜೇಷನಲ್ ಅಥವಾ ಟೈಮ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಕೂಡ ಇರಬೇಕು ಮತ್ತು ಡೇಟಾ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ability to follow and apply process ಅಂತಂದರೆ ಕಂಪ್ನಿದು ಗೈಡ್ಲೈನ್ಸ್ ಮತ್ತು ಸ್ಟ್ಯಾಂಡರ್ಡ್ ಇರುತ್ತೆ. ಸೊ ನಾವು ಏನೇ ಮಾಡೋದಾದರೂ ಆ ಕಂಪ್ನಿ ಪಾಲಿಸಿಗೆ ಒಬೆ ಮಾಡಬೇಕು, ಆ ಥರ ವರ್ಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು excellent accuracy and attention to detail ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಪ್ರೊಫಿಷಿಯೆಂಟಿ ಇನ್ ಮೈಕ್ರೋಸಾಫ್ಟ್ ಆಫೀಸ್ ಅಂತ, particularly Excel and PowerPoint. So ಇಲ್ಲಿ ಪವರ್ ಪಾಯಿಂಟ್ ಅಂದರೆ ಪ್ರೆಸೆಂಟೇಷನ್ ಮಾಡೋಕ್ಕೆ ಮತ್ತು ಎಕ್ಸೆಲ್ ಎಲ್ಲ ಡೇಟಾ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ, ಈ ಎರಡರಲ್ಲೂ ಎಕ್ಸಲೆಂಟ್ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡೋರೆ. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ನೋಡೋದಾದರೆ under graduate degree completed or in progress ಅಂತ ಹೇಳಿದ್ದಾರೆ. ಸೊ ನಾವು ಸ್ಟೂಡೆಂಟ್ಸ್ ಆಗಿರೋರು ಕೂಡ ಇದಕ್ಕೆ ಅಪ್ಲೈ ಮಾಡ್ಕೋಬೋದು. ಅಂದರೆ ಇದು ಫೈನಲ್ ಇಯರ್ ಇರೋರು ಕೂಡ ಅಪ್ಲೈ ಮಾಡ್ಕೋಬೋದು ಈ ರೋಲ್ಗೆ. ನೋಡೋದಾದ್ರೆ ಆಮೇಲೆ ಇಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಫ್ಲೂಯೆನ್ಸಿ ಮ್ಯಾಂಡೇಟರಿ ಇದೆ. ಮತ್ತು ಬಿಸ್ನೆಸ್ ಎಜುಕೇಷನ್ ಡಿಸೈರಬಲ್ ಅಂತ ಅಂದರೆ ಬಿಸ್ನೆಸ್ ಮ್ಯಾನೇಜ್ಮೆಂಟಲ್ಲಿ ಎಜುಕೇಷನ್ ಇದ್ದರೆ ಬೆನಿಫಿಟೆಡ್, ಬಟ್ not mandatory. ಇಲ್ಲಿ ಎನಿ ಗ್ರ್ಯಾಜುಯೇಷನ್ ಅವರು ಅಪ್ಲೈ ಮಾಡ್ಕೋಬೋದು. ಇನ್ನು minimum of one year experience ಇದೆ ಮತ್ತು with a proven track record in team management ಅಂತ ಕೂಡ ಇದೆ. ಮತ್ತು please specify suggest over time ಅಂತಂದರೆ ಸಮ್ ಓವರ್ ಟೈಮ್ ಕೂಡ ಇರುತ್ತೆ. ಓವರ್ ಟೈಮ್ ಎಲ್ಲ ಮಾಡೋಕ್ಕೂ ರೆಡಿ ಇರಬೇಕು ನಾವು ಅಂತಂದರೆ ನೈಟ್ ಶಿಫ್ಟ್ ಎಲ್ಲ ಇರುತ್ತೆ, ಓಕೆ ಥರ ಇರಬೇಕು ಅಂತ ಹೇಳಿದ್ದಾರೆ.
ಇಲ್ಲಿ ನೋಡಿ, must support minor working hours for the supported market ಅಂತೆ. ಸೊ ಅಂದರೆ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೋಬೇಕು, ಏನಾರ ಇದ್ದರೆ, ನೀಡ್ ಇದ್ದರೆ, not every day but ಯಾವಾಗ ನೀಡ್ ಇರುತ್ತೆ ಅವಾಗ ಎಕ್ಸ್ಟೆಂಡ್ ಮಾಡ್ಕೋಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ನೋಡೋದಾದರೆ ಟೈಮ್ ಝೋನ್ is required ಅಂತ ಅಂದರೆ conference call with a team member in other time zone is required. So M at mid month and mid end peak activity periods when a critical issue require immediate resolution or even when covering in for a colleague another area, must have a good internet connectivity and distance free environment for working at home. So dis uh, distraction free, sorry. So ಇಲ್ಲಿ ಬೇರೆ ಬೇರೆ ಕಂಟ್ರಿ ಕೂಡ ಅಲ್ಲಿ ವರ್ಕ್ ಮಾಡ್ತಿರ್ತಾರಲ್ಲ, ಸೊ ಅವ್ರೇನಾರು ರಜೆ ಆದರೆ ಅವರು ಕವರ್ ಮಾಡಬೇಕಾಗಿರುತ್ತೆ. ಸೊ ಅವ್ರ ಟೈಮಿಂಗ್ಸಲ್ಲಿ ನಾವು ವರ್ಕ್ ಮಾಡಬೇಕಾಗಿರುತ್ತೆ. ಸೊ ಅದಕ್ಕೂ ರೆಡಿ ಇರಬೇಕು. ಮತ್ತು ಇಲ್ಲಿ ವರ್ಕ್ ಫ್ರಮ್ ಸೊ ಇನ್ನು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ ಈ ಜಾಬಲ್ಲಿ ಪ್ರೈಮರಿ ರೋಲ್ಸ್ ಏನಿರುತ್ತೆ ಅಂದರೆ work with a close supervision ಅಂತಂದರೆ ಮ್ಯಾನೇಜರ್ ಸೂಪರ್ವಿಷನಲ್ಲೇ ವರ್ಕ್ ಮಾಡಬೇಕಾಗಿರುತ್ತೆ. ಮತ್ತು interact confidentially with a senior leadership with a spares of responsibilities under supervision ಅಂತ ಅಂದರೆ ನೀವು ಏನು ಮಾಡ್ತಾ ಇದ್ದೀರಾ, ಏನು ವರ್ಕ್ ಇದೆ ಅನ್ನೋದೆಲ್ಲ ಸೀನಿಯರ್ ಮ್ಯಾನೇಜ್ಮೆಂಟ್ ಅಂದರೆ ಲೀಡರ್ಶಿಪ್ ಜೊತೆ ಪ್ರೆಸೆಂಟ್ ಮಾಡೋಷ್ಟು ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ provide feedback and operational process ಅಂದರೆ ಯಾವ ಥರ ಆಗ್ತಿದೆ, ಯಾವ ಥರ ಸೇಲ್ಸ್ ಪ್ರೋಸೆಸ್ ಆಗ್ತಿದೆ ಅನ್ನೋದೆಲ್ಲ ಅವ್ರಿಗೆ ರಿಪೋರ್ಟ್ ಮಾಡಬೇಕು. Be familiar with the supporting tools and process ಅಂತ ಕೂಡ ಮಾಡಬೇಕಾಗಿರುತ್ತೆ. ಇಲ್ಲಿ have a basic understanding of where and how sales excellence sales operation fits into bigger Accenture picture ಅಂತ ಅಂದರೆ ತುಂಬ ಎಲ್ಲಿ ಸೇಲ್ಸ್ ವರ್ಕ್ ಆಗುತ್ತೆ ಅನ್ನೋದೆಲ್ಲ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ ಲೀಡರ್ಶಿಪ್ ಅವ್ರಿಗೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಇಲ್ಲಿ ನೆಕ್ಸ್ಟ್ ಬೇಕಾದ್ರೆ ನೀವು ಅಡಿಷ್ನಲ್ ಇನ್ಫಾರ್ಮೇಷನ್ ಎಲ್ಲ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೋದು, ಇದು ನೋಡ್ಕೊಳ್ಳಿ. ಮತ್ತು ಇಲ್ಲಿ ಸಿಮಿಲರ್ ಜಾಬ್ಸ್ ಕೂಡ ಇದೆ. ಇಲ್ಲಿ ಹೈದ್ರಾಬಾದಲ್ಲಿ ಇದೆ, ಇದು ಬೇರೆ ಬೇರೆ ಇದರಲ್ಲಿದೆ. ಮತ್ತು ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದೆ ಬೇರೆ ರೋಲ್ಗೆ ಇಲ್ಲಿ ಡಿಸ್ಕವರ್ ಮಾಡಿಬಿಟ್ಟು ಅಪ್ಲೈ ಮಾಡ್ಕೊಳ್ಳಿ. ಬಟ್ ನಾವು ಇವಾಗ ಅಪ್ಲೈ ಮಾಡ್ತಾ ಇರೋದು ಬಂದು ಇಲ್ಲಿ ಸೇಲ್ಸ್ ಆಪರೇಷನ್ ರೋಲ್ಗೆ. ಇಲ್ಲಿ ಹೋಗಿ ಮೇಲೆ ಅಪ್ಲೈ ಫಾರ್ the job ಕೊಡೋಣ. So apply for the job ಕೊಟ್ಟಾಗ ಈ ಥರ ಬರುತ್ತೆ ನೋಡಿ. ಇಲ್ಲಿ ಫಸ್ಟು ಸೈನ್ ಇನ್ ಆಗಬೇಕು. ನಿಮ್ದು ಏನಾರು ಆಲ್ರೆಡಿ ಇದ್ದರೆ ಸೈನ್ ಇನ್ ಆಗಿ, ಇಲ್ಲ ನೀವೇನಾರು ಫಸ್ಟು ಯೂಸರ್ ಆಗಿದ್ದರೆ ಸ್ಟಾರ್ಟ್ ಅಪ್ಲಿಕೇಶನ್ ಕೊಡಬೇಕಾಗಿರುತ್ತೆ. ಸೊ ಫಸ್ಟ್ ಟೈಮ್ ಯೂಸ್ ಆಗಿದ್ರೆ ಇಲ್ಲಿ ಇಮೇಲ್ ಅಡ್ರೆಸ್ ಕೊಟ್ಟು ವೆರಿಫಿಕೇಷನ್ ಕೋಡ್ನ ಕಳಿಸಿ ಅಂತ ಕಳಿಸ್ಬೇಕು. ಸೊ ಫಸ್ಟು ನಾವು ಇಮೇಲ್ ಕ ಅಪ್ ಇದು ಮಾಡೋಣ. ಸೊ ರಿಜಿಸ್ಟರ್ ಆದಮೇಲೆ ನಿಮಗೆ ಕೋಡ್ ಬರುತ್ತೆ, ಒಂದು ಫೋನ್ ನಂಬರ್ ಕೂಡ ವೆರಿಫೈ ಮಾಡಬೇಕಾಗಿರುತ್ತೆ. ಅದಾದಮೇಲೆ ಇಲ್ಲಿ ನಮ್ಮದು ರೆಸ್ಯೂಮೆನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ನೋಡಿ, field with the red mark are mandatory ಆಗಿರುತ್ತೆ. ಮತ್ತು ಮೈ ಇನ್ಫಾರ್ಮೇಷನು ಅಂದರೆ ಇಲ್ಲಿ ಪರ್ಸ್ನಲ್ ಇನ್ಫಾರ್ಮೇಷನ್ ಇಲ್ಲಿ ಫಸ್ಟು ರೆಸ್ಯೂಮ್ನ ಅಪ್ಲೋಡ್ ಮಾಡಿ, ನೆಕ್ಸ್ಟು ಫಸ್ಟ್ ಪರ್ಸ್ನಲ್ ಇನ್ಫಾರ್ಮೇಷನ್ನ ಕೊಡಬೇಕಾಗುತ್ತೆ. So my information first resume upload ಮಾಡೋಣ. ಇದಾದಮೇಲೆ how did you hear about us ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ಕೇ ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಿರಲಿ, ಸೋಷಿಯಲ್ ಮೀಡಿಯಾ ಅಂತ ಹಾಕ್ಕೊಳ್ಳಿ. ಸೊ ಈ ಸೋಷಿಯಲ್ ಮೀಡಿಯಾ ಯಾವುದು ಅಂತಂದರೆ ಯೂಟ್ಯೂಬ್ ಅಂತ ಹಾಕ್ಕೊಳ್ಳಿ. ಲೈಕ್ ಮತ್ತು ವಿ ಪ್ರೀವಿಯಸ್ ಆಗಿ ವರ್ಕ್ ಮಾಡಿದ್ದೀರಾ ಇಲ್ಲಿ ಅಂತ ಕೇಳ್ತಿದ್ದಾರೆ. ಎಸ್ ಇದ್ದರೆ ಎಸ್ ಹಾಕ್ಕೊಳ್ಳಿ, ನೋ ಇದ್ದರೆ ನೋ ಹಾಕ್ಕೊಳ್ಳಿ. ಮತ್ತು ನಿಮ್ಮದು ಫಸ್ಟ್ ನೇಮ್, ಲಾಸ್ಟ್ ನೇಮ್ ಎಲ್ಲ ಕೊಡಬೇಕು. ನೆಕ್ಸ್ಟು ಫೋನ್ ನಂಬರು, ನಿಮ್ಮ ಡೇಟ್ ಆಫ್ ಬರ್ತ್, ಜೆಂಡರು ಮತ್ತು ಏನಾದ್ರು ಡಿಸಬಿಲಿಟೀಸ್ ಇದೆಯಾ ಅಂತ ಎಲ್ಲ ಕೊಟ್ಬಿಟ್ಟು ಕಂಟಿನ್ಯೂ ಕೊಡಬೇಕಾಗಿರುತ್ತೆ. ಸೊ ಇದಾದಮೇಲೆ ಇಲ್ಲಿ ಅಡಿಷ್ನಲ್ ಇನ್ಫಾರ್ಮೇಷನ್ ಕೇಳ್ತಾ ಇದ್ದಾರೆ ಅಂತ ಅಂದರೆ ನಿಮ್ಮದು ಎಜುಕೇಷನ್ನು, ಏನಾದ್ರು ಎಕ್ಸ್ಪೀರಿಯೆನ್ಸ್ ಇದ್ದರೆ ಅದು ಹಾಕ್ಕೊಳ್ಳಿ, ಅಡ್ರೆಸ್ ಹೇಳಬೇಕು. ಮತ್ತು ಇಲ್ಲಿ ಪಿಕ್ಚರು ಮತ್ತು ಇಲ್ಲಿ ಅಂದರೆ ಪಾನ್ ಕಾರ್ಡ್ ಮ್ಯಾಂಡೇಟರಿ ಇದೆ. ಪಾನ್ ಕಾರ್ಡ್ ಕೇಳೇ ಕೇಳ್ತಾರೆ, ಯಾಕೆಂದರೆ ಬಿಫೋರು ನಾವೇನಾದ್ರು ಅಪ್ಲೈ ಮಾಡಿದ್ದೀವ ಅಂತ. ಇಲ್ಲಿ ಪಿಕ್ಚರ್ ಕೂಡ ನೀವೇನೇ ಸೆಲ್ಫಿ ತೊಗೊಂಡಾರೆ ಅಪ್ಲೈ ಮಾಡ್ಬೋದು, ಅಪ್ಲೋಡ್ ಮಾಡ್ಬೋದು. ಇಲ್ಲ ನಿಮ್ದು ಯಾವ್ದಾದ್ರು ಇದ್ದರೆ ಗ್ಯಾಲರಿಲಿ ಇದ್ದರೆ ಅಪ್ಲೈ ಮಾಡಿಕೊಂಡು ರಿವ್ಯೂ ಕೊಟ್ಟು ಸಬ್ಮಿಟ್ ಕೊಡಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ. ಇಲ್ಲಿ ಆ್ಯಕ್ಚುಲಿ ಶಾರ್ಟ್ ಲಿಸ್ಟ್ ಆದರೆ ಬೇಗನೆ ಇವ್ರ ಕಡೆಯಿಂದ ರೆಸ್ಪಾನ್ಸ್ ಬರುತ್ತೆ. ಇವನ್ ನನ್ನ ಕಸಿನ್ ಕೂಡ ಅಪ್ಲೈ ಮಾಡಿದರು ಬಿಫೋರು ಈ ಜಾಬ್ಗೆ, ಸೇಮ್ ಅವ್ರಿಗೆಲ್ಲ ಇಂಟರ್ವ್ಯೂ ಕೂಡ ಎಲ್ಲ ಆಗಿದೆ. ಸೊ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಇವಾಗ ಸೆಕೆಂಡ್ ಜಾಬ್ ನೋಡೋಣ. ಸೊ ಸೆಕೆಂಡ್ ಬಂದ್ಬಿಟ್ಟು ಇವ್ರು ನೋಡಿ quiz Quess I T staffing ಅಂತ ಹೇಳ್ಬಿಟ್ಟು ಇವರೇನೆ ಪೋಸ್ಟಿಂಗ್ ಮಾಡಿದ್ದಾರೆ. ಆದರೆ ಇವು we are hiring for so ಇವರು we are hiring for tier two customer support ಅಂತೆ. ಇದು ಲೊಕೇಶನ್ ಬಂದ್ಬಿಟ್ಟು ಬೆಂಗಳೂರು, ಮುಂಬೈ, ಪುಣೆ ಮೂರು ಲೊಕೇಶನಲ್ಲಿದೆ. So we are welcome both freshers and experienced one. ಫ್ರೆಷರ್ಸ್ಗಾದರೆ twenty five thousand per month ಇರುತ್ತೆ, ಎಕ್ಸ್ಪೀರಿಯನ್ಸ್ ಅವ್ರಿಗೆ ಫಾರ್ಟಿ ಏಯ್ಟ್ ತೌಸಂಡ್ವರೆಗೂ ಸ್ಯಾಲ್ರಿ ಇರುತ್ತೆ. ಲೈಕ್ ಇಯರ್ಲಿ ಇಯರ್ಲಿ ಜಾಸ್ತಿ ಆಗುತ್ತೆ. ಇಲ್ಲಿ zero to three year of experience ಇರೋರು ಕೂಡ ಅಪ್ಲೈ ಮಾಡ್ಕೋಬೋದು. We are looking for excellent communication skills ಇರೋರು ನೋಡ್ತಾ ಇದ್ದಾರಂತೆ, ಮತ್ತು ಕಸ್ಟಮರ್ ಸಪ್ ಫಸ್ಟ್ ಮೈಂಡ್ಸೆಟ್ ಇರೋರು ನೋಡ್ತಾ ಇದ್ದಾರಂತೆ, ಮತ್ತು ಪಾಸಿಟಿವ್ ಆ್ಯಟಿಟ್ಯೂಡ್ ಇರಬೇಕು ಈ ರೋಲಲ್ಲಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡೋ ಥರ handle calls, emails and chat and help our deliver world class support ಅಂತ. ಅಂತಂದರೆ ಕಾಲ್ ಮಾಡಿ ಅಕಸ್ಮಾತ್ ಏನಾರ ಸಪೋರ್ಟ್ ಇದ್ದರೆ ಅವ್ರಿಗೆ ನಾವು ರೆಸ್ಪಾನ್ಸ್ ಕೂಡ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ಸ್ಯಾಲ್ರಿ ಎಲ್ಲ ಹಾಕಿದ್ದಾರೆ. ಇನ್ನು ಯಾವ ಥರ ನೋಡೋದಾದರೆ ಇಲ್ಲಿ what will do ಅಂತ ಅಂದರೆ ನಮ್ಮ ರೋಲ್ ಏನಿರುತ್ತೆ ಅಂದರೆ ಇಲ್ಲಿ ನೋಡಿ, ಲೈಕ್ ಗ್ರ್ಯಾಜುಯೇಟ್ ಅಥವಾ ಅಂಡರ್ ಗ್ರ್ಯಾಜುಯೇಟ್ ಅಂತ ಅಂದರೆ ನಾವು ಪಿ ಯು ಆಗಿರೋರು ಕೂಡ ಅಪ್ಲೈ ಮಾಡ್ಕೋಬೋದು. ಲೈಕ್ ಇಲ್ಲಿ three zero to three year of ಎಕ್ಸ್ಪೀರಿಯನ್ಸ್ನ ನೋಡ್ತಿದ್ದಾರೆ. ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಮತ್ತು ಕಸ್ಟಮರ್ ಫೋಕಸ್ ಆಗಿರಬೇಕು. ಅವ್ರಿಗೆ ಏನಾರ ರೆಸ್ಪಾಂಡ್ ಏನಾರ ಇಶ್ಯೂ ಬಂದರೆ ರೆಸ್ಪಾಂಡ್ ಮಾಡೋ ಥರ ಇರಬೇಕು, ಮತ್ತು ಪಾಸಿಟಿವ್ ಆ್ಯಟಿಟ್ಯೂಡ್ ಕೂಡ ಇರಬೇಕು, ಕ್ವಿಕ್ ಲರ್ನರ್ ಕೂಡ ಆಗಿರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ನಾವು ಏನು ಮಾಡ್ತೀವಿ ಈ ಜಾಬಲ್ಲಿ ರೋಲ್ ಅಂತಂದರೆ handle inbound calls, email and chat ಅಂತಂದರೆ ಕಸ್ಟಮರ್ ಕಡೆಯಿಂದನೇ ಕಾಲ್ಸು, ಇಮೇಲ್ಸ್ ಎಲ್ಲ ಬರುತ್ತೆ, ಅದನ್ನೆಲ್ಲ ರಿಸೀವ್ ಮಾಡಬೇಕಾಗಿರುತ್ತೆ. Guide customer and candidate and the portal ಅಂತಂದರೆ ನಾವು ಪೋರ್ಟಲ್.
ಆ್ಯಕ್ಸಸ್ ಮಾಡೋಕ್ಕೆ ಇಶ್ಯೂ ಆಗ್ತಿದ್ರೆ ಅವ್ರಿಗೆಲ್ಲ ನಾವು ಯಾವ ಥರ ಆಕ್ಸೆಸ್ ಮಾಡೋದು ಅಂತೆಲ್ಲ ಹೇಳ್ಬೇಕಾಗಿರುತ್ತೆ. ಮತ್ತು escalate issue and maintain quality standards ಅಂತಂದರೆ ಏನಾದ್ರು ಇಶ್ಯೂಸ್ ಇದ್ದರೆ ಅದನ್ನೆಲ್ಲ ಎಸ್ಕ್ಯುಲೇಟ್ ಮಾಡಿ ಹೇಳ್ಬೇಕು ಸೀನಿಯರ್ಸ್ಗಳಿಗೆ. ಮತ್ತು ಇಲ್ಲಿ ಕೀಪ್ ನಾಲೆಡ್ಜ್ ಬೇಸ್ ಅಪ್ಡೇಟೆಡ್ ಅಂತಂದರೆ ಈಗ ಏನು ಇಶ್ಯೂಸ್ ಬಂತು, ನೀವೇನು ಸೊಲ್ಯೂಷನ್ ಕೊಟ್ಟರೆ ಅದೆಲ್ಲ ಡಾಕ್ಯುಮೆಂಟಾಗಿ ಅಪ್ಡೇಟ್ ಮಾಡ್ತಾ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು focus on resolution and customer satisfaction ಇದ್ರ ಮೇಲೆ ವರ್ಕ್ ಮಾಡಬೇಕು. ಸೊ ಇಂಟ್ರೆಸ್ಟ್ ಇರೋರು ಮತ್ತು ಎಲಿಜಿಬಲ್ ಇರೋರೆಲ್ಲ ನಿಮ್ಮ ರೆಸ್ಯೂಮೆನ ಶೇರ್ ಮಾಡಿ. ಇಂಟ್ರೆಸ್ಟ್ ಇರೋರೆಲ್ಲ ಈ ಎರಡು ಇಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ ನೋಡಿ, ಇವ್ರಿಗೆ ನಿಮ್ಮ ರೆಸ್ಯೂಮ್ನ ಶೇರ್ ಮಾಡಿ. ಜಸ್ಟ್ ನನಗೆ ಶೇರ್ ಮಾಡ್ತೀರಲ್ಲ ಆ ಥರ ಮಾಡಬೇಡಿ. ಸಬ್ಜೆಕ್ಟಲ್ಲಿ ಬಂದ್ಬಿಟ್ಟು ಟೈರ್ ಟು ಕಸ್ಟಮರ್ ಸಪೋರ್ಟ್ ಅಂತ ಹಾಕ್ಬಿಟ್ಟು ನಿಮ್ಗೆ ಏನೇನು ಸ್ಕಿಲ್ಸ್ ಇದೆ, ಹಾಯ್ ಸರ್, ಹಾಯ್ ಮೇಡಮ್ ಅಂತ ಹಾಕ್ಬಿಟ್ಟು, good day, I come across your job posting on LinkedIn, so I am interested in that job. I have attach attached my resume also. I have a this skills and experience. I hope my skills and experience align with your requirement, so please take a look ಅಂತ ಹೇಳ್ಬಿಟ್ಟು ನಿಮ್ಮ ರೆಸ್ಯೂಮೆನ ಅಟ್ಯಾಚ್ ಮಾಡಿಬಿಟ್ಟು thanks and regards ಅಂದ್ಬಿಟ್ಟು ನಿಮ್ಮ ಹೆಸ್ರು ಕಳಿಸಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ರೋಲ್ಗೆ ಅಪ್ಲೈ ಮಾಡಿ ಮತ್ತು ನೀಡ್ ಇರೋರ್ಗೂ ಶೇರ್ ಮಾಡಿ. ಜಸ್ಟ್ ಅಪ್ಲೈ ಮಾಡಿದರೆ ಯಾರಿಗೂ ಖಂಡಿತ ಜಾಬ್ ಸಿಗಲ್ಲ. ಅದು ತಕ್ಕನಾಗಿ ನಮ್ಮ ರೆಸ್ಯೂಮೆ ಮತ್ತು ಎಲ್ಲ ಇರಬೇಕು. ಸೊ ಅದೆಲ್ಲ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye, thank you.